ಯಾರು ಅನ್ಯತಾ ಭಾವಿಸೋದು ಬೇಡ, ನನಗೇನು ಉದ್ದಡತನ ಇಲ್ಲ.
ಹಾಂ, ನೀವು ಯಾಕೆ ಡ್ರಿಫ್ಟ್ ಅಂತಾರ ಅಲ್ಲ, ನೀವು ಯಾಕೆ?
ಅದೇನೋ ಒಂದು ಚಾನಲ್ನಲ್ಲಿ ಹೇಳಿದ್ರಲ್ಲ, ಇಲ್ಲ ಉತ್ತರ ಕೊಡಿ ಉತ್ತರ ಕೊಡಿ ಅಂತ ಹೇಳಿ, ಅವರು ಪತ್ರಿಕಾ ಧರ್ಮವನ್ನು ಕಾಪಾಡ್ತಕ್ಕಂಥದ್ರಲ್ಲಿ ನಾನು ಮೊದಲೇ ಹೇಳಿದ ಮೇಲೂ ಒಂದು ರೀತಿಯ ಒಂದು ರೀತಿಯ ಒಳಸಂಚು ಒಳಸಂಚು ನಡೆಸ್ತಕ್ಕಂಥ ಒಂದು ಸಣ್ಣತನದಲ್ಲಿ ಆ ಒಂದು ಇವತ್ತು ಮಧ್ಯಾಹ್ನ ಪ್ರಕರಣ ಏನು ನಡೆಸ್ಕೊಂಡ್ರು. ನಾನು ಎಂದೂ ಆ ಒಂದು ಚಾನಲ್ಗೆ ಹೋಗಲೇಬಾರ್ದು ಅಂತ ನಿರ್ಧಾರ ಮಾಡಿದ್ದೆ. ಆದರೂ ಅಲ್ಲಿ ಯಾವ ರೀತಿ ಒಂದು ರೀತಿ ನನ್ನ ಮೇಲೆ ಅಪ್ರಚಾರ ನಡೀತಾ ಇತ್ತು, ಆ ಚಾನಲ್ಗೆ ಹೋಗಿ ಇರ್ತಕ್ಕಂಥ ವಾಸ್ತವಾಂಶ ಏನು ಚರ್ಚೆ ಮಾಡೋಣ, ಜನತೆಗೆ ನಿಜಾಂಶ ತಿಳಿಲಿ ಅಂತಕ್ಕಂಥದಕ್ಕೋಸ್ಕರ ಹೋದೆ. ಇನ್ನು ನನ್ನ ಜೀವನದಲ್ಲಿ ದಯವಿಟ್ಟು ಹೇಳ್ಬಿಡ್ತೀನಿ, ನಾನು ಪತ್ರಿಕಾಗೋಷ್ಠಿಗೂ ಬರಬೇಡಿ, ಪತ್ರಿಕಾಗೋಷ್ಠಿಗೂ ಬರಬೇಡಿ ಇನ್ಮೇಲೆ. ನಿಮ್ಮ ಪತ್ರಿಕಾ ಧರ್ಮವನ್ನು ಇವತ್ತು ಉಳಿಸ್ಕೊಳ್ತಕ್ಕಂಥದ್ರಲ್ಲಿ ನೀವು ನಿಮ್ಮ ಧರ್ಮಕ್ಕೆ ಅನ್ಯಾಯ ಮಾಡ್ಕೊಂಡಿದ್ದೀರಿ. ನಿಮ್ಮ ಸವಾಸವೇ ಇಲ್ಲ, ಬೇಕಿಲ್ಲ ನನಗೆ. ನಿಮ್ಮ ಚಾನಲ್ಗೆ ನನ್ನ ಜೀವನದಲ್ಲಿ ಎಂದೂ ಬರೋದಿಲ್ಲ. ನಮಸ್ಕಾರ ಎಲ್ಲರಿಗೂ.
ಜಾರಕಿಹೊಳಿ ಅವರು
ಪಬ್ಲಿಕ್ ಟಿವಿ ನೀ ನಿಮಗೆ ಕಾಣದ ನ್ಯಾಯ ಮಾಡಿ ನೀವು ನೀವು ಒಳ್ಳೆ ರೋಡ್ನಲ್ಲಿ ನಿಂತು ಮಾಡೋರು. ನಾವು ನೇರ ನೀವು ನಂಗೆ ಗೊತ್ತೈತೆ, ನೀವು ಎಷ್ಟು ನೀವು ಎಷ್ಟು ನೀವು ಎಷ್ಟು ನೀವು ಎಷ್ಟು ಚೆನ್ನಾಗಿ ತೋರಿಸ್ತೀರಿ ನಂಗೆ ಗೊತ್ತದೆ ಮೇಡಮ್.
ನಾವು ಒಳ್ಳೆ ರೋಡ್ನಲ್ಲಿ ನಿಂತಿಲ್ಲ ಸರ್, ನಾವು ಒಳ್ಳೆ ರೋಡ್ನಲ್ಲಿ ಇರ್ತೀರಾ, ನಾವು ಒಳ್ಳೆ ರೋಡಿನಲ್ಲಿ ನಿಂತಿಲ್ಲ. ತಾವು ತಾವು ಮಾಧ್ಯಮವನ್ನ ಗಮನಿಸಿಲ್ಲ ಅನ್ಸುತ್ತೆ, ಎಸ್ಪೆಷಲಿ ಪಬ್ಲಿಕ್ ಟಿವಿನ ತಾವು ನೋಡಿಲ್ಲ ಅನ್ಸುತ್ತೆ.
ಅಂತ ನೋಡಿ, ನಂಗೆ ಗೊತ್ತೈತೆ ಪಬ್ಲಿಕ್ ಟಿ ವಿ ಇರ್ಬೋದು, ಯಾವ ಟಿ ವಿ ಇರ್ಬೋದು, ನೀವು ಎಷ್ಟು ಚೆನ್ನಾಗಿ ತೋರಿಸಿ, ನೀವು ಎಷ್ಟು ಚ ನಿಮ್ಮ ನೀವೇ ಹೇಳ್ಕೋತೀರಿ, ಜನ ಹೇಳಬೇಕು. ಈಗ ಅವ್ರು ಮಾಡಿದ ಕ್ರಿಯೆ ನಾವು ಸೀರಿಯಸ್ಗೆ ಮಾಡಿ ಸತ್ಕಾರ ಮಾಡೋದು, ಅವ್ರಿಗೆ ಧನ್ಯವಾದ ಹೇಳ್ಬೇಕು. ನೀವು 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 ಮಾಡಿ ಧನ್ಯವಾದ ಹೇಳ್ಕೋದ್ರಿ. ಆ ಟಿ ವಿನ ಒಳ್ಳೇದು ಮಾಡ್ತು, ನೀ ಟಿ ವಿ ಮಾಡಿ ನೀವು ನೀವು ಮಾಡ್ಕೋದು. ಅದಕ್ಕೆ ಜನ ಮುಂದಿನ ತಿಳಿಸ್ತದೆ ಮಾಧ್ಯಮಕ್ಕೆ. ಈಗ ಕಳೆದ ಒಂದು ವರ್ಷ ಮಾಧ್ಯಮ ಎಷ್ಟು ಮಟ್ಟಕ್ಕೆ ಜನರಿಗೆ ಗೊತ್ತದೆ.
ಪತ್ರಕರ್ತರಂದ್ರೆ ಎಷ್ಟು ಭಯ ಇದೆ, ಪತ್ರಕರ್ತರಂದ್ರೆ ಯಾವ ಸ್ಥಿತಿಲಿ ಇಟ್ಟಿದ್ದಾರೆ, ಪತ್ರಕರ್ತರನ್ನ ಯಾವ ಸ್ಥಿತಿನಲ್ಲಿ ರಾಜಕಾರಣಿಗಳು ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಿನ್ನೆ ನಡೆದಂಥದ್ದು. ಪತ್ರಕರ್ತರೇ ಈಗಲಾದರೂ ಬದಲಾವಣೆ ಆಗಿ ಪತ್ರಕರ್ತರಂದ್ರೆ ಭಯನೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ಇದೇ ಪತ್ರಕರ್ತರೇ, ಇದೇ ಸ್ಯಾಟಲೈಟ್ ಚಾನೆಲ್ಗಳೇ. ರಾಜಕಾರಣಿಗಳ ಮುಂದೆ ನಿಂತು ಅವ್ರ ಹಿಂದಿಂದೆ ಹೋಗಿ ಅವ್ರ ಹಿಂದೆ ಹೋಗಿ ಬೈಟ್ ತಗೊಳ್ಳೋದು, ಅವ್ರು ಕೊಡುವಂತಹ ಸೋ ಅಂಡ್ ಸೋ ರೆವೆನ್ಯೂಗಳಿಗೆ ಇದು ಮಾಡೋದು, ಆ ಪಕ್ಷಗಳ ಪರವಾಗಿ ಮಾತನಾಡೋದು, ಹಿಂದೆ ರಮೇಶ್ ಜಾರಕಿಹೊಳಿಯವರು ಅವ್ರ ಹಿಂದೆ ಹೋದಾಗ ಎಂತೆಂತಹ ಕೆಟ್ಟ ಪದಗಳನ್ನ ಬಳಸಿದ್ರು. ಎಲ್ಲ ಚಾನೆಲ್ಗಳು ಹಾಕಿದ್ರಿ, ಬ್ಯಾನ್ ರಮೇಶ್ ಜಾರಕಿಹೊಳಿ ಅಂತ ಹಾಕಿದ್ರಿ. ಏನ್ ಮಾಡಿದ್ರಿ? ಮತ್ತೊಮ್ಮೆ ಅದನ್ನೆಲ್ಲ ಮರೆತು ಬಿಟ್ಟು ಮತ್ತೊಮ್ಮೆ ಕಾಂಪ್ರಮೈಸ್ ಆಗಿ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡ್ತಾರೆ. ರಮೇಶ್ ಕುಮಾರ್ ಒಂದು ಸ್ಟುಡಿಯೋ ಒಳಗಡೆ ಬಂದು, ಒಂದು ಚಾನೆಲ್ ಸ್ಟುಡಿಯೋ ಒಳಗಡೆ ಬಂದು ಕಾಲಲ್ಲಿರುವಂತಹ ಶೂ ಅನ್ನ ತೆಗಿತಾರೆ. ರಮೇಶ್ ಕುಮಾರ್ ಸ್ಪೀಕರ್ ಆಗಿದ್ದಂಥವ್ರು. ಸೌಮ್ಯ ರೆಡ್ಡಿ ಅವರು ಎಲ್ಲ ಮಾಧ್ಯಮಗಳಿಗೂ ಪ್ರಶ್ನೆ ಕೇಳ್ತಾರೆ, ನೀವು ಲಂಚ ತಗೊಳ್ಳೋದಿಲ್ವಾ, ನಿಮ್ಮ ತಾಯಾಣೆ ಹೇಳಿ ಅಂತೇಳಿ ಸೌಮ್ಯ ರೆಡ್ಡಿ ಅವರು ಹೇಳ್ತಾರೆ. ಸಂತೋಷ್ ಲಾಡ್ ಸ್ಟುಡಿಯೋದಲ್ಲಿ ಕುತ್ಕೊಂಡು ಕೇಳ್ತಾರೆ, ಸಂತೋಷ್ ಲಾಡ್ ಪತ್ರಿಕಾಗೋಷ್ಠಿಗಳಲ್ಲಿ ಕುತ್ಕೊಂಡು ಕೇಳ್ತಾರೆ, ನೀವು ನಿಮ್ಮ ಕೆಲಸವನ್ನು ಮಾಡ್ತಾ ಇದ್ದೀರಾ? ಒಂದು ಸಾರಿ ನಿಮಗೆ ನೀವು ಯೋಚನೆ ಮಾಡಿ, ಯಾಕೆ ಪ್ರಶ್ನೆ ಕೇಳ್ತಾ ಇಲ್ಲ ನೀವು ಅಂತೇಳಿ ಮಾಧ್ಯಮಗಳನ್ನ ಜನಪ್ರತಿನಿಧಿಗಳು ಕೇಳುವಂತಹ ಸ್ಥಿತಿಗೆ ತಂದಿಟ್ಟಿದ್ದು ನೀವುಗಳೇ. ಪತ್ರಕರ್ತರು ರಾಜಕಾರಣಿಗಳ ಮನೆಯ ಮದುವೆಗಳಿಗೆ ಅವರು ಉಸ್ತುವಾರಿ ತೆಗೆದುಕೊಂಡು ಆ ಅತಿಥಿಗಳನ್ನ ಆಹ್ವಾನ ಮಾಡೋದಕ್ಕೆ ಪತ್ರಕರ್ತ ಪತ್ರಕರ್ತರ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಪತ್ರಕರ್ತರು ಒಬ್ಬರು, ಒಂದು ದೊಡ್ಡ ಟಿವಿ ಚಾನೆಲ್ ಅವರು ಅನಂತ್ ಕುಮಾರ್ ವಿನ ವಿಮಾನಯಾನ ಸಚಿವರಾಗಿದ್ದಾಗ ಅವರ ಮಗಳ ಮದುವೆ ಉಸ್ತುವಾರಿಯನ್ನು ತಗೊಳ್ತಾರೆ ಒಬ್ಬ ಪತ್ರಕರ್ತರು, ಜವಾಬ್ದಾರಿಯುತ ಪತ್ರಕರ್ತರು. ಎಲ್ಲಾ ಪತ್ರಕರ್ತರು ಸೇರಿ ಕೇಂದ್ರ ಸಚಿವರು, ಹಾಲಿ ಕೇಂದ್ರ ಸಚಿವರ ಮದುವೆಗೆ ಹೋಗಿ ಕೂತ್ಕೊಂಡು ಊಟ ಮಾಡಿ ಬರ್ತಾರೆ. ಇದು ಪತ್ರಕರ್ತರ ಮೇಲೆ ಎಷ್ಟು ಭಯ ಇರಬೇಕು, ಎಷ್ಟು ಭಯ ಭೀತಿಯಿಂದ ನಡ್ಕೊಳ್ಬೇಕು ಅನ್ನೋದಕ್ಕೆ ಇವತ್ತು ಜೀವಂತ ಸಾಕ್ಷಿ. ಯಾವ ರಾಜಕಾರಣಿಯೂ ಸಹ ಪತ್ರಕರ್ತರನ್ನ ಕಂಡ್ರೆ ಅಷ್ಟಕ್ಕಷ್ಟೇ, ಏ ಏನೋ ಇದಾರೆ, ತಲೆ ತಿಂತಾರೆ, ಏನೋ ಒಂದು ಹೇಳ್ಬೇಕು. ಇದಕ್ಕೆಲ್ಲ ರಿಯಾಕ್ಷನ್ ವಿಧಾನಸೌಧದಲ್ಲಿ ನಾಸೀರ್ ಅಹಮದ್ ನಾಸೀರ್ ಅಹಮದ್ ಅವ್ರಿಗೆ ಬಾಯಲ್ಲಿ ಹಿಡಿತಾ ಇರಬೇಕು. ಅಲ್ಲಿ ಏನು ನಡೆದಿದೆಯೋ, ದೇಶದ್ರೋಹದ ಕೆಲಸ ಯಾವನೇ ಮಾಡಿದ್ರು ಅವನಿಗೆ ಧಿಕ್ಕಾರ ಇರಬೇಕು, ಅವನಿಗೆ ಶಿಕ್ಷೆ ಆಗಬೇಕು. ನಮ್ಮ ದೇಶದಲ್ಲಿ ಇದ್ಕೊಂಡು ನಮ್ಮ ದೇಶದ ವಿರುದ್ಧ ಸಂಚು ನುಡಿಸ್ತಿರುವಂತಹ ಯಾವುದೇ ದೇಶದ ವಿಚಾರವನ್ನ ಮಾತನಾಡ್ಕೂಡ್ದು. ಅವನು ಯಾವುದಕ್ಕೆ ಜಿಂದಾಬಾದ್ ಹೇಳಿದ್ನೋ ಮತ್ತೊಂದಕ್ಕೆ ಜಿಂದಾಬಾದ್ ಹೇಳಿದ್ನೋ ಅದು ತನಿಖೆ ಆಗಬೇಕು, ಅದಕ್ಕೆ ಅವನಿಗೆ ಶಿಕ್ಷೆ ಆಗಬೇಕು. ಆದರೆ ಈ ಪತ್ರಕರ್ತರು ಎಷ್ಟರ ಮಟ್ಟಿಗೆ ರಾಜಕಾರಣಿಗಳ ಮುಂದೆ ಸರೆಂಡರ್ ಆಗಿದ್ದಾರೆ, ಸರೆಂಡರ್ ಆಗ್ತಾ ಇದ್ದಾರೆ, ಯಾವ ರೀತಿ ಇವರಿಗೆ ಇವರು ಮೌಲ್ಯಗಳನ್ನ ಮಾರ್ಕೊಂಡು ನೈತಿಕತೆಯನ್ನ ಮಾರ್ಕೊಂಡಿದ್ದಾರೆ ಅನ್ನೋದಕ್ಕೆ ಜೀವಂತ ಸಾಕ್ಷಿ ಈ ನಾಸೀರ್ ಹುಸೇನ್ ಪ್ರಕರಣ. ಅದಾದ ಮೇಲೆ ರಿಪಬ್ಲಿಕ್ ಟಿವಿ ಇರ್ಬೋದು, ಸುವರ್ಣ ಇರ್ಬೋದು, ಪಬ್ಲಿಕ್ ಟಿವಿ ಇರ್ಬೋದು, ಎಲ್ಲ ಚಾನೆಲ್ಗಳಲ್ಲಿ ಏನ್ ಮಾತಾಡಿದ್ದು ಮಾತಾಡಿದ್ದು ಪಬ್ಲಿಕ್ ಟಿವಿ ರಂಗಣ್ಣ ಇರ್ಬೋದು, ಜಯಪ್ರಕಾಶ್ ಶೆಟ್ಟರ್ ಇರ್ಬೋದು, ಅಜಿತ್ ಹನ್ಮಕ್ಕನವರು ಮಾತಾಡಿ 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 ನಾಸೀರ್ ಹುಸೇನ್ಗೆ ಏಕವಚನದಲ್ಲಿ ಮಾತಾಡಿ ಎಲ್ಲವನ್ನೂ ಮಾಡಿದ್ವಿ. ಪರಿಸ್ಥಿತಿಗೆ ತಂದಿಟ್ಕೊಂಡವ್ರು ಯಾರು? ಈ ಪರಿಸ್ಥಿತಿ ತಂದಿಟ್ಕೊಂಡು ಯಾರು? ಈಗೆಲ್ಲ ಜೋರ್ ಜೋರಾಗಿ ಮಾತಾಡ್ತಾರಲ್ಲ, ಹಿಡ್ತಾ ಇದ್ದಿದ್ರೆ, ನಿಮ್ಮಲ್ಲಿ ಹಿಡ್ತಾ ಇದ್ದಿದ್ರೆ. ಇದನ್ನೇ ಸ್ವಾಮಿ ಹೇಳ್ತಿರುವುದು, ಇದನ್ನೇ ವಿಜಯಲಕ್ಷ್ಮಿ ಶಿಬಿರವರು ವೇದಿಕೆಗಳ ಮೇಲೆ ಹೇಳ್ತಾ ಇರುವುದು, ಇದನ್ನೇ ನಾವು ಹೇಳ್ತಾ ಇರುವುದು. ಪತ್ರಕರ್ತರೇ ಬದಲಾವಣೆ ಆಗಿ ಪತ್ರಿಕೋದ್ಯಮವನ್ನು ಉಳಿಸಿ ಅಂತೇಳಿ. ಯಾರದ್ದೋ ಓಲೈಕೆ ಮಾಡಿಕೊಂಡು, ಯಾರದ್ದೋ ರಾಜಕಾರಣಿಗಳ ಜೊತೆ ನಿಂತ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ನಾವೇ ನೋಡಿದ್ವಿ, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಪಾರ್ಟಿ ಆಫೀಸ್ ಮುಂದೆ ಎಲ್ಲಾ ಕ್ಯಾಮ್ರಾಗಳು ಎಲ್ಲ ಲೋಗೋಗಳು ಇಟ್ಕೊಂಡು ಒಳ್ಳೆ ಬಕಪಕ್ಷಿಗಳ ರೀತಿಯಲ್ಲಿ ಕಾಯ್ಕೊಂಡು ಕೂತಿರ್ತೀರಲ್ಲ. ಇದನ್ನೆಲ್ಲ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ ಪತ್ರಕರ್ತರು. ಚಾನಲ್, ಸ್ಯಾಟಲೈಟ್ ಚಾನೆಲ್ನ ಪತ್ರಕರ್ತರು ಇಷ್ಟೇ, ಇವರಿಗೆ ಇವರಿಗೆ ಇದೇ ಇಲ್ಲ, ಇವರಿಗೆ ಮೌಲ್ಯಗಳು ಇಲ್ಲ, ನೈತಿಕತೆ ಇಲ್ಲ ಅಂತ ರಾಜಕಾರಣಿಗಳಿಗೆ ಗೊತ್ತಾಗಿದೆ. ಈ ಕಾರಣಕ್ಕೋಸ್ಕರಗೆ ನಿಮ್ಮನ್ನ ಈ ರೀತಿ ನೋಡ್ತಾರೆ. ರಮೇಶ್ ಜಾರಕಿಹೊಳಿ ಅವರನ್ನ ಬ್ಯಾನ್ ಮಾಡಿದಾಗ ರಮೇಶ್ ಜಾರಕಿಹೊಳಿ ಅವರು ಏನಾದ್ರು ಕ್ಷಮೆ ಕೇಳಿದ್ರೇನ್ರಿ? ಬ್ಯಾನ್ ರಮೇಶ್ ಜಾರಕಿಹೊಳಿ ಅಂತ ಹಾಕಿದ್ರಲ್ಲ, ಯಾಕ್ರಿ ತೆಗೆದ್ರಿ? ಇದು ನಿಮ್ಮ ಸ್ವಯಂಕೃತ ಅಪರಾಧ, ನಿಮ್ಮ ವರ್ತನೆಗಳಿಂದಾಗಿ, ನಿಮ್ಮ ರಾಜಕೀಯ ಏನೋ ಲಾಭಕ್ಕೋಸ್ಕರವಾಗಿ, ನಿಮ್ಮ ಚಾನೆಲ್ ನಡಿಬೇಕು ಅನ್ನೋ ಲಾಭಕ್ಕೋಸ್ಕರವಾಗಿ ಇವತ್ತು ಎಲ್ಲ ಚಾನೆಲ್ಗಳ ಮುಖ್ಯಸ್ಥರುಗಳು ಯಾರು? ಎಲ್ಲರೂ ಸಹ ರಾಜಕೀಯ ಪಕ್ಷದ ಮುಖಂಡರುಗಳು, ಅವ್ರಿಗೆ ಗೊತ್ತಿದೆ. ಇವತ್ತು ಉತ್ತರ ಭಾರತದಲ್ಲಿ ಒಬ್ಬ ಯಾರೋ ಒಬ್ಬ ಸಚಿವನ ಮೇಲೆ ಆರೋಪ ಬಂದಾಗ ಒಬ್ಬ ಸಚಿವನ ಇಂಟರ್ವ್ಯೂ ಮಾಡಬೇಕಾದ್ರೆ ಅವನು ಮೈಕನ್ನ ಕಿತ್ತು ಬಿಸಾಕಿ ಹೋಗ್ತಾನ ಅವನು. ಆ ಸ್ಥಿತಿಗೆ ಬಂದಿದ್ದೀರಿ. ಗೋಧಿ ಮೀಡಿಯಾ ಅಂತ ಹೆಸರು ತಗೊಂಡಿದ್ದೀರಿ. ಇವತ್ತು ರಾಜಕೀಯ ಪಕ್ಷಗಳ ಮುಖವಾಣಿ ಅಂತ ಹೆಸರು ತಗೊಳ್ತಾ ಇದ್ದೀರಿ. ಈಗಲಾದ್ರೂ ಬದಲಾವಣೆ ಆಗಿ ಈಗಲಾದ್ರೂ ಬದಲಾವಣೆಯಾಗಿ ಸ್ವತಂತ್ರ ಸ್ವತಂತ್ರ ಭಾರತದಲ್ಲಿ ಸಂವಿಧಾನ ನಿಮಗೆ ಕೊಟ್ಟಿರುವಂತಹ ಹಕ್ಕುಗಳನ್ನ ಬಳಸ್ಕೊಳ್ಳಿ, ಸ್ವತಂತ್ರವನ್ನ ಪ್ರಾಮಾಣಿಕತೆಗೆ ಬಳಸ್ಕೊಳ್ಳಿ, ಜನರ ಧ್ವನಿಯಾಗೋದಕ್ಕೆ ಬಳಸ್ಕೊಳ್ಳಿ. ನೀವು ಬಿಗಿಯಾಗಿದ್ರೆ ನಿಮ್ಮ ಹತ್ರ ನಿಮ್ಮನ್ನು ನೋಡಿದ್ರೆ ಭಯ ಬೀಳಬೇಕು ರಾಜಕಾರಣಿಗಳು. ನಿಮ್ಮನ್ನು ನೋಡಿದ್ರೆ ಭಯನೇ ಇಲ್ಲ. ನಿಮ್ಮನ್ನು ನೋಡಿದ್ರೆ ಯಾವ್ದಾದ್ರು ರಾಜಕಾರಣಿ ಸೀಟ್ ಕೇಳಬೇಕು, ಅವನನ್ನು ಇಂಟರ್ವ್ಯೂ ಮಾಡಬೇಕು, ಅವನ ಕರ್ಕೊಂಡು ಸ್ಪೆಷಲ್ ಸ್ಟೋರಿ ಮಾಡಬೇಕು, ಆ ಸ್ಪೆಷಲ್ ಸ್ಟೋರಿ ಮಾಡೋದಕ್ಕೆ ಇಷ್ಟು ಲಕ್ಷ ಅಂತ ಫಿಕ್ಸ್ ರೆವೆನ್ಯೂ ಫಿಕ್ಸ್ ಮಾಡಬೇಕು. ಇದೇನಾ ಒಂದು ಫೋನ್ ಇನ್ ಕಾರ್ಯಕ್ರಮದಲ್ಲಿ ಒಬ್ಬನ ಅವನ ಅವನ ಹೆಸರು ಮೇಲೆ ತರಬೇಕು ಅಂದ್ರೆ ಎಷ್ಟು ಲಕ್ಷ ಕೊಡಬೇಕು? ಒಬ್ಬ ಏನೂ ಇಲ್ಲದ ಝೀರೋ ಅವನನ್ನು ಕರ್ಕೊಂಬಂದು ಸ್ಟುಡಿಯೋದಲ್ಲಿ ಕುತ್ಕೊಂಡು ಅವನ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಇಷ್ಟು ಲಕ್ಷ ತಗೊಳ್ತೀರಿ.
ಇದು ರಾಜಕಾರಣಿಗಳು ಪತ್ರಕರ್ತರನ್ನ ನೋಡುವಂತಹ ಪರಿಸ್ಥಿತಿ. ಬದಲಾವಣೆ ಆಗಿ, ಬದಲಾವಣೆ ಆಗದ ಹೋದ್ರೆ ಮತ್ತಷ್ಟು ಕೆಳಮಟ್ಟಕ್ಕೆ ಹೋಗ್ತೀರಿ. ಕರ್ನಾಟಕದಲ್ಲಿ ಕನ್ನಡದ ಚಾನೆಲ್ಗಳೇ ಇಲ್ಲ, ಸ್ಯಾಟಲೈಟ್ ಚಾನೆಲ್ಗಳಿಲ್ಲ. ಒಬ್ಬ ವಿಸ್ತಾರ ಚಾನೆಲ್ನ ಸಂಪಾದಕರು ಪಾರ್ಟಿಯನ್ನ ಸೇರ್ಕೊಳ್ತಾರೆ, ಮತ್ತೊಬ್ಬರು ಮತ್ತೊಂದು ರಾಜಕೀಯ ಪಕ್ಷದ ಜೊತೆ ಕುತ್ಕೊಂಡು ಗುರುತಿಸ್ಕೊಳ್ತಾರೆ. ಯಾರು ಬೆಲೆ ಕೊಡ್ತಾರೆ ನಿಮ್ಗೆ? ಜನರು ಬೆಲೆ ಕೊಡಲ್ಲ. ವಿಜಯಲಕ್ಷ್ಮಿ ಅವರು ಹೇಳಿಲ್ವಾ, ಟಿ ಆರ್ ಪಿ ನೂರು ಇದ್ದಿದ್ದ ಟಿ ಆರ್ ಪಿ ಇವತ್ತು ಹತ್ತು ಹದಿನೈದಕ್ಕೆ ಬಂದಿದೆ ಅಂತಂದ್ರೆ ನಿಮ್ಮ ದಯನೀಯ ಸ್ಥಿತಿ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಪತ್ರಕರ್ತರಾಗಿರುವಂತವರು, ಒಬ್ಬ ತಾಲೂಕು ಮಟ್ಟದ ಪತ್ರಕರ್ತ, ಒಬ್ಬ ಜಿಲ್ಲಾ ಮಟ್ಟದ ಪತ್ರಕರ್ತ ಇವತ್ತು ಎಂತಹ ಪರಿಸ್ಥಿತಿಗೆ ಬಂದಿದ್ದಾನೆ ಅಂತಂದ್ರೆ, ಆ ರಾಜಕಾರಣಿಯಿಂದ ನನಗೇನಾದ್ರೂ ಬರುತ್ತಾ, ಅವ್ರನ್ನ ಹೈಲೈಟ್ ಮಾಡಿದ್ರೆ ನನಗೇನಾದ್ರೂ ಬರುತ್ತಾ, ನನಗೆ ಸುದ್ದಿ ಕೊಟ್ರೆ ಏನಾದ್ರೂ ಬರುತ್ತಾ, ಇವ್ರು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ರೆ ಇವ್ರು ಸುದ್ದಿ ಮಾಡಿದ್ರೆ ನನಗೇನು ಸಿಗಲ್ವಾ, ಈ ಪರಿಸ್ಥಿತಿಗೆ ತಲುಪಿಟ್ಟಿದ್ರಿ ನೀವು. ಬದಲಾವಣೆ ಆಗಿ, ಬದಲಾವಣೆ ಆಗಿ, ಈಗಲಾದರೂ ಬದಲಾವಣೆ ಆಗಿ. ಇದು ನಿಮಗೆ ಒಂದು ಪಾಠ, ಇದು ಒಂದು ಪಾಠ, ಒಬ್ಬ ರಾಜಕಾರಣಿ ಕಲಿಸಿಕೊಟ್ಟಂತಹ ಪಾಠ. ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ರಾಜಕಾರಣಿಗಳು ನಿಮ್ಮದೇ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನಿಮ್ಮದೇ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಎಚ್ ಡಿ ಕುಮಾರಸ್ವಾಮಿ ಸುವರ್ಣ ವಾಹಿನಿಯಲ್ಲಿ ಕೂತ್ಕೊಂಡು ಯಾವ ಮಾತನ್ನ ಬಳಸಿದ್ರಿ? ಯಾವ ಮಾತನ್ನ ಬಳಸಿದ್ರು? ಮೈಕ್ ಕಿತ್ತು ಬಿಸಾಕ್ ಹೋದ್ರಲ್ಲ, ಯಾಕೆ ಗೊತ್ತಾಗ್ಲಿಲ್ಲ ಯಾವನು? ಎಲ್ಲಾ ರಾಜಕೀಯ ಪಕ್ಷಗಳು ಎಲ್ಲಾ ರೀತಿಯಲ್ಲೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅಸೆಂಬ್ಲಿಯಲ್ಲಿ ನಿಂತುಕೊಂಡು ಪತ್ರಕರ್ತರನ್ನ ಎಷ್ಟು ಕೇವಲವಾಗಿ ಮಾತನಾಡಿದ್ರು, ಎಷ್ಟು ಕೇವಲವಾಗಿ ಮಾತನಾಡಿದ್ರು, ಟಿಮ್ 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 ಅಂದ್ರು, ಎಷ್ಟು ಹಾಸ್ಯಾಸ್ಪದವಾಗಿ ಮಾತಾಡಿದ್ರು ಅಂತಂದ್ರೆ ನೀವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಿ ಅರ್ಥ ಮಾಡ್ಕೊಳ್ಳಿ. ಹಿರಿಯ ಪತ್ರಕರ್ತರುಗಳು ನೀವು, ಜವಾಬ್ದಾರಿಯುತವಾದಂಥ ಪತ್ರಕರ್ತರು ನೀವು ಮಾಡ್ತಾ ಇರುವುದೇನು? ಇಡೀ ಸ್ವಾಭಿಮಾನ ಸ್ವಾವಲಂಬನೆಯನ್ನ ಬಿಟ್ಟು ಇವತ್ತು ರಾಜಕಾರಣಿಗಳ, ರಾಜಕೀಯ ಪಕ್ಷಗಳ ಓಲೈಕೆಗೆ, ಯಾವುದೋ ಒಂದು ಲಾಭಕ್ಕೋಸ್ಕರವಾಗಿ ತಮ್ಮತನವನ್ನು ನೀವು ಬಿಟ್ ಬಿಡ್ತಾ ಇದ್ದೀರಲ್ಲ. ಒಬ್ಬ ಪತ್ರಕರ್ತರಾಗಿ ನಮಗೆ ನಿಮ್ಮ ವರ್ತನೆಗಳಿಂದ ಬಹಳ ಬೇಸರ ಆಗ್ತಾ ಇದೆ. ಬದಲಾವಣೆ ಆಗಿ ಇವತ್ತು ರಮೇಶ್ ಜಾರಕಿಹೊಳಿ ಇರ್ಬೋದು, ನಾಸೀರ್ ಅಹಮದ್ ಇರ್ಬೋದು, ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಮತ್ತೆ ಸೌಮ್ಯ ರೆಡ್ಡಿ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಇವರೆಲ್ಲ ಯಾಕೆ ಯಾಕೆ ಇದೆಲ್ಲ ಮಾತಾಡ್ತಾರೆ ಅಂದ್ರೆ ನಿಮ್ಮ ವರ್ತನೆಗಳು, ನಿಮ್ಮ ವರ್ತನೆಗಳನ್ನ ಅವರು ಗಮನಿಸ್ತಾ ಇದ್ದಾರೆ. ಇದರಿಂದಾಗಿ ಇಷ್ಟೆಲ್ಲ ನಡೀತಾ ಇದೆ. ಇದಕ್ಕೆ ಜಿ ಇದಕ್ಕೆ ಈ ಪ್ರಕರಣಕ್ಕೆ ನೀವೇ ನೀವೇ ಹೊಣೆಗಾರರು, ನೀವೇ ಅದಕ್ಕೆ ಹೊಣೆಗಾರರು. ನೀವು ಬಿಗಿ ಇದ್ದಿದ್ರೆ ಯಾವನು ಮಾತಾಡ್ತಿರ್ಲಿಲ್ಲ. ಬದಲಾವಣೆ ಆಗಿ ಪತ್ರಕರ್ತರೇ, ಬದಲಾವಣೆ ಆಗಿ ನೈತಿಕತೆಯನ್ನು ಉಳಿಸ್ಕೊಳ್ಳಿ, ಮೌಲ್ಯಗಳನ್ನು ಉಳಿಸ್ಕೊಳ್ಳಿ. ಭಾರತದ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ನಿಮ್ಮ ಪತ್ರಕರ್ತ ಪತ್ರಿಕೋದ್ಯಮ ಏನು ಅಂತ ಜ ಜಗತ್ತಿಗೆ ತೋರಿಸಿ. ಸ್ನೇಹಿತರೆ, ಇದು ನಿಮ್ಮ AKSHARA MEDIA, ನಾನು ನಿಮ್ಮ ರಾಜು ಮೌರ್ಯ ದಾವಣಗೆರೆ. ನಾವು ಯಾವತ್ತೂ ಸಹ ಸೃಷ್ಟಿ ಮಾಡಿಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಪ್ರೋತ್ಸಾಹ ನೀಡಿ.